ಸ್ನೇಹಿತರೆ, ಖ್ಯಾತ ನಟಿ bigg boss kannada season ಟೆನ್ನರ ಸ್ಪರ್ಧಿ ಸಿರಿ ಅವರು ಚಿತ್ರರಂಗದ ಆತ್ಮೀಯರು bigg boss ಸ್ಪರ್ಧಿಗಳಿಗೆ ಪಾರ್ಟಿ ಕೊಟ್ಟಿದ್ದಾರೆ. ಇನ್ನು ಎಲ್ಲರಿಗೂ ಗೊತ್ತಿರುವ ಹಾಗೆ ಇತ್ತೀಚೆಗೆ ಸಿರಿ ಅವರು ಯಾರಿಗೂ ಹೇಳದ ಹಾಗೆ ಬಹಳ ಸಿಂಪಲ್ ಆಗಿ ಮದುವೆಯಾಗಿದ್ದರು. ಈಗ ಈ ಖುಷಿಯನ್ನು ಅವರು ಎಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. Bigg Boss Kannada season ten ಸ್ಪರ್ಧಿಗಳಾದ ಕಾರ್ತಿಕ್ ಮಹೇಶ್, ನಮ್ರತಾ ಗೌಡ, ವಿನಯ್ ಗೌಡ, ಪವಿ ಪೂನಪ್ಪ, ನೀತು ವನಜಾಕ್ಷಿ, ಮೈಕಲ್ ಅಜಯ್, ಸಂಗೀತ ಶೃಂಗೇರಿಯ ಅಣ್ಣ ಅತ್ತಿಗೆ ಹೀಗೆ ಸಾಕಷ್ಟು ಜನರು ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಸಿರಿ ಅವರು ಪತಿ ಪ್ರಭಾಕರ್ ಅವರ ಜೊತೆ ಮಸ್ತ್ ಡ್ಯಾನ್ಸ್ ಮಾಡಿದ್ದಾರೆ. ಪ್ರಭಾಕರ್ ಬೋರೇಗೌಡ ಅವರು ಮಂಡ್ಯ ಮೂಲದವರು. ಸದ್ಯ ಅವರೀಗ ಕುಟುಂಬದ ಜೊತೆಗೆ ಬೆಂಗಳೂರಿನಲ್ಲಿ ಇದ್ದಾರೆ. ಪ್ರಭಾಕರ್ ಹಾಗೂ ಸಿರಿ ಅವರು ಬದುಕು ಎಂಬ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸಿದ್ದರು. ಇವರಿಬ್ಬರಿಗೂ ಬಹಳ ಸಮಯದಿಂದ ಪರಿಚಯ ಇತ್ತು. ಚಿಕ್ಕಬಳ್ಳಾಪುರದ ನಂದಿ ಭೋಗೇಶ್ವರ ದೇವಸ್ಥಾನದಲ್ಲಿ ಕುಟುಂಬಸ್ಥರ ಸಾಕ್ಷಿಯಾಗಿ ಈ ಜೋಡಿ ಸ್ವಲ್ಪ ದಿನಗಳ ಹಿಂದೆಯೇ ಮದುವೆಯಾಗಿತ್ತು. ಇನ್ನು ಈ ಪಾರ್ಟಿಯಲ್ಲಿ ಸಂಗೀತ ಶೃಂಗೇರಿ ಬಂದಿರಲಿಲ್ಲ. ಅವರ ಬದಲಾಗಿ ಅವರ ಅಣ್ಣ ಅತ್ತಿಗೆ ಬಂದು ನವ ದಂಪತಿಗಳಿಗೆ ಶುಭವನ್ನು ಹಾರೈಸಿದ್ದಾರೆ.